ಒಗ್ಗಟ್ಟಿರಲಿ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಮಕ್ಕಳ ರಕ್ತ ಹೀರುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಏನೇ ಬರಲಿ.
ಒಗ್ಗಟ್ಟಿರಲಿ.
ಊಟದಲ್ಲಿ ಗೋಲ್ಮಾಲ್ ಮಾಡುತ್ತಿರುವಂತಹ ಪಾಮಲದಿನ್ನಿ ಪ್ರೌಢಶಾಲೆಯ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಊಟದಲ್ಲಿ ಗೋಲ್ಮಾಲ್ ಮಾಡುತ್ತಿರುವ ಪಾಮಲದಿನ್ನಿ ಅಧಿಕಾರಿಗಳಿಗೆ ಏನೇ ಬರಲಿ.
ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಏನೇ ಬರಲಿ.
ಒಗ್ಗಟ್ಟಿರಲಿ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅನ್ಯಾಯ.
ಹೋರಾಟ.
ತಿಮ್ಮವ್ವಗೋಳ ಹಾಗೂ ಕದಬರು ಅಮಾನತಲ್ಲಿ ಇಟ್ಟರೆ ಶಾಂತಿ,
ಇಲ್ಲದಿದ್ದರೆ ಕ್ರಾಂತಿ.
ಬಿಸಿ ಊಟದಲ್ಲಿ ಗೋಲ್ಮಾಲ್ ಆಗುತ್ತಿರುವ ಅಧಿಕಾರಿಗಳಿಗೆ, ಮಕ್ಕಳ ರಕ್ತವನ್ನು ಕುಡಿಯುತ್ತಿರುವ ಅಧಿಕಾರಿಗಳಿಗೆ ಏನೇ ಬರಲಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಪಾಮಲದಿನ್ನಿ ಮಕ್ಕಳನ್ನು ರಕ್ತ ಹಿಂಡುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಕರ್ನಾಟಕ ರಕ್ಷಣಾ ವೇದಿಕೆಗೆ
ಜಯವಾಗಲಿ.
ಯಾಕ ಕೊಡ್ರಲ್ಲ ಅಂದ್ರ ಅವ್ರು. ನೀವು ತಪ್ಪ ಮಾಡಿಲ್ಲ ಅಂದ್ರೆ ಅವ್ರು ಕೇಳೋದು ನೀವು ಹೇಳ್ಬಿಡ್ರಲ್ಲ, ಅವ್ರು ಏನು ಅಂತ ಹೋಗ್ಲಲ್ಲ ಅಂದ್ರೆ. ಏ ಇಲ್ಲ, ಬಗೆಹರಿಸ್ರಿ, ಬಗೆಹರಿಸ್ರಿ, ಬಗೆಹರಿಸಿ, ಬಗೆಹರಿಸಿ, ಹೆಂಗ್ ಬಗೆಹರಿಸುದ್ರಿ, ಏನ್ ಬಗೆಹರಿಸುದ್ರಿ? 6 ವರ್ಷ ಆತ್ರಿ. 6 ವರ್ಷ ಸಾಲಿ ಎಲ್ಲ ಸತ್ಯಾನಾಶ ಮಾಡಿ ಹೋಗಿರ್ತಾರ್ರಿ, ಏನು ಉಳ್ಸಿಲ್ರಿ ಅಲ್ಲಿ. ನಮ್ಮ ಸಾಲಿದೊಂದು ಹೆಸರು ಇತ್ರಿ ಸರ, ಸುತ್ತಮುತ್ತ ಎಲ್ಲ ಹಳ್ಳ್ಯಾಗ ನಮ್ಮದು ಒಂದ್ ಐತ್ರಿ ಇಲ್ಲಿ. ಹೆಣ್ಮಕ್ಳಿಗೆ ಹೋಗಾಕಿಲ್ಲ ಅಂತಲ ಪಾಪ ಶಾಸಕರು ಎಷ್ಟು ತ್ರಾಸ ಕೊಟ್ಟು ಅದನ್ನ ಮಾಡಿಸ್ಬಿಟ್ಟಾರ ಅದನ್ರಿ. ಮಾಡಿಸ್ರಿ ಇಂಥವ್ರು ಬಂದು ಈ ಹೆಸರು ಕೆಡಿಸಿ ಹೊಂಟಾರ.
ಓಕೆ, ಆ ಶಿಕ್ಷಕರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ.
ಇಲ್ಲ, ನನಗೆ ಹಂಗಿಲ್ಲ ಸರ್.
ಒಂದ್ ನಿಮಿಷ, ನಿಮ್ಗೆ ಏನಂದ್ರಪ್ಪ ಹೇಳು ಸಿದ್ದು. ಬಸ್, ಅಣ್ಣ, ಒಂದ್ ನಿಮಿಷ.
ನಾವು ಕೇಳಕ್ ಹೋದ್ವಿ ಕಾಯಿಪಲ್ಲೆ ಇಂತ, ಯಾಕಂದ್ರೆ ನಾವು ಅಲ್ಲಿ ಕಲ್ತ ಸ್ಟೂಡೆಂಟ್ ನಾವು. ಯಾಕಂದ್ರೆ ನಮಗೂ ಇದೆಲ್ಲ ನೋಡಿ ನಮ್ಗೆ ಒಂದು ಕೆಟ್ಟ ಒಂದು ಬೇಜಾರಾತ್ರಿ. ಕೇಳಕ್ ಹೋಗಂತ ಏ ಸುಳ್ಳು ಮಕ್ಕಳು, ನೀ ಏನ್ ಮಾತಾಡ್ತೀವಿ ನನಗೆ ನಾಲ್ಕು ಇಂಥದ್ದು ಹಾಕವ.
ಬೇರೆ ಹೇಳ್ತಾರೆ ಸರ್.
ಸ್ವಾಭಾವಿಕ ರೀ.
ಆಯ್ತು ಅಧ್ಯಕ್ಷರೇ, ಯಾರ ಅಧ್ಯಕ್ಷರಿಗೆ ಏನು ಗೊತ್ತಿಲ್ಲ, 100% ಇದನ್ನ ಕೊಟ್ಟಿರೋ ಮನವಿ ಪುರಸ್ಕರಿಸಿ ಕ್ರಮ ಕೈಗೊಳ್ತೀನಿ.
ಸರ್, ನಂದೇನು ವಿಚಾರ ಐತಿ?
ಸಹ ಶಿಕ್ಷಕ.
ಬಿಸಿ ಊಟದಾಗ ಏನು ಕೊಳ್ತಿದ್ ಬಾಳೆಹಣ್ಣು ಇರ್ಬೋದು, ಕೊಳ್ತಿದ್ ಸೌತಿಕಾಯಿ ಇರ್ಬೋದು, ಕ್ಯಾಬೇಜ್ ಇರ್ಬೋದು, ಅನೇಕ ಸುಮಾರು ಅವರ ಸಾಕ್ಷಿ ಸಮೇತ ಎಲ್ಲ ಫೋಟೋ ಮುಖಾಂತರ, ವಿಡಿಯೋ ಮುಖಾಂತರ ಎಲ್ಲ ಕೊಟ್ಟಿದ್ವಿ. ಈಗ DDPI ಸಾಹೇಬ್ರು ಏನು ಹೇಳಿದ ಅಂದ್ರೆ ಸುಮಾರು 4.5 ಗಂಟೆ ಒಳಗಾಗಿನ ಅವ್ರನ್ನ ಕದಮ ಅವ್ರನ್ನ ನಾಮದೇವ್ ಕದಮನ ಅಮಾನತಲ್ಲಿ ಇಡ್ತೀವಿ ಅಂತ ಹೇಳಿ ಅದಕ್ಕೆ ನಾವೀಗ ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡಕ್ ಬಂದಿದ್ದು. ಏನ್ DDPI ಮನವಿ ಮುಖಾಂತರ 4:30 ಒಳಗಾಗಿ ನಾವು ಅಮಾನತಲ್ಲಿ ಇಡ್ತೀವಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟಾರ. ಅದಕ್ಕೆ ನಾವು ಇದನ್ನ ಹೋರಾಟ ಇಲ್ಲಿಗೆ ಕೈ ಬಿಟ್ಟು ಇನ್ನು ಮುಂದಿನ ದಿನಮಾನಗಳಲ್ಲಿ ಏನಂತ ಕಮಿಷನರ್ ಮುಖ್ಯೋಪಾಧ್ಯಾಯರು ಬರ್ತಾರೆ, ತಿಮ್ಮೋಗಳು ಸರ್ ಅವ್ರನ್ನ ತಿಮ್ಮೋಗಳ ಸರ್ 8 ದಿವಸ ನಂತರ ನಾವು ಅವ್ರಿಗೆ ವರದಿ ಕಳಿಸ್ತೀನಿ ಅಂದಾರ. ಅಲ್ಲಿ ಧಾರವಾಡ ಕಮಿಷನರ್ ಸಹ ಭೇಟಿಯಾಗಿ ಆ ತಿಮ್ಮೋಗಳ ಮುಖ್ಯೋಪಾಧ್ಯಾಯರನ್ನ ಅವ್ರನ್ನೂ ಸಸ್ಪೆಂಡ್ ಮಾಡುವಂತ ಕೆಲಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗೋಕಾಕ್ ತಾಲೂಕಿಂದ ಮಾಡ್ತೀವಿ ಅಂತ ವಿನಂತಿ ಮಾಡ್ತೀವಿ.